ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿ ಗ್ರಾಮದ ಶ್ರೀ ಕೊಡೇಕಲ್ ಬಸವೇಶ್ವರ ದೇವಾಲಯದಲ್ಲಿ ಫೆಬ್ರವರಿ ಇಪ್ಪತ್ತಾರರಂದು ಶಿವರಾತ್ರಿಯ ದಿವಸ ನುಡಿಯನ್ನು ಕೊಡೇಕಲ್ ಮಠದ ಪೂಜ್ಯರಾದ ಶ್ರೀ ಸಂಗಯ್ಯ ಮಹಾಸ್ವಾಮಿಗಳು ಹೇಳಿದರು. ಬಿರು ನುಡಿಯಬೇಡ ಭಕ್ತರ ಕೂಡ ನರರಿನ್ನು, ತಿರುಗಿಯಂತೆ ತಿರುಗಿ ಜಗವನ್ನೆಲ್ಲ ಕಂಡಿಹರು, ಬೆಡಗಿನ ಕಾಯದೊಳು ಅಡಗಿದ್ದ ರೂಪಕ್ಕೆ ಹೊತ್ತು ನಿತ್ತರಿಸುವಳು ಮತ್ತೆ ಮನೆ ಮಾರುಗಳ ಎಂದು ಹೇಳಿದರು. ಪ್ರತಿ ವರ್ಷ ಶಿವರಾತ್ರಿಯಂದು ಶ್ರೀ ಕೊಡೇಕಲ್ ಬಸವೇಶ್ವರ ನುಡಿಗಳನ್ನು ಹೇಳಲಾಗುತ್ತದೆ. ಈ ವರ್ಷದ ನುಡಿ ಕಾಲಜ್ಞಾನ ಮತ್ತು ನೀತಿ ಸಮ್ಮಿಶ್ರವಾಗಿ ನುಡಿಯಾಗಿದೆ. ಈ ವರ್ಷದ ಮಳೆ ಬೆಳೆ ಚೆನ್ನಾಗಿವೆ ಎಂದರು.
ಶಿವಯೋಗ ಎಲ್ಲ ತಿಂಗಳಲ್ಲಿ ಶಿವಯೋಗ ಬರ್ತಾವ, ಆದ್ರೆ ಮಾಘ ಮಾಸದ ಚತುರ್ದಶಿ ದಿವಸ ವಿಶೇಷ ಇರ್ತದೆ. ಪರಮಾತ್ಮ ಅನೇಕ ಪವಾಡಗಳನ್ನು ಮಾಡಿದ ದಿವಸ ಇವದು. ಯೋಗ ಸಮಾಧಿಯಲ್ಲಿ ತಲ್ಲೀನಾಗಿ ಜಗತ್ತಿಗೆ ಯಾವಾಗ ಸಮುದ್ರ ಮಂಥನ ಮಾಡಿದಾಗ ವಿಷ ಬರ್ತದಲ್ಲ, ಆ ವಿಷವನ್ನು ಜಗತ್ತಿನ ನಾಶಕ ಅಂತ ಎಲ್ಲ ದೇವಾದಿ ದೇವತೆಗಳು ನಾಶಕ ಅಂತೇಳಿ ತಾನು ಕಂಠದಲ್ಲಿ ಧರಿಸಿ ಲಿಂಗ ರೂಪವಾದಂಥ ದಿವಸ. ಆ ಪವಿತ್ರ ಲಿಂಗವನ್ನು ಅನೇಕ ಜನರು ಇವತ್ತಿನ ದಿವಸ ಒಂದು ಪೂಜೆ ಮಾಡುವುದು, ಸದಾಕಾಲ ಶಿವನನ್ನು ನೆನೆಯೋದ್ರಿಂದ ಇವತ್ತು ವಿಶೇಷ ಒಂದು ಶಕ್ತಿ ಅವರಲ್ಲಿ ಬರುವಂಥದ್ದಾಗ್ತದೆ. ಅಂಥ ಒಂದು ದಿವ್ಯವಾದ ಇವತ್ತು ಶಿವಯೋಗದ ಆ ಮಾಘ ಮಾಸದ ಶಿವಯೋಗಕ್ಕೆ ಎಲ್ಲರೂ ಬಹಳ ಮಹತ್ವ ಕೊಟ್ಟು ಅದನ್ನು ಒಂದು ಇಡೀ ರಾತ್ರಿ ಶಿವನಾಮ ಸ್ಮರಿಸುತ್ತಾ ಒಂದು ಆಚರಣೆಯನ್ನು ಎಲ್ಲ ದೇಶದ ಜನರು ಆಚರಿಸುವಂಥವ್ರು ಅಕ್ಕಾರ. ಇವತ್ತು ಅಂಥ ಒಂದು ಪವಿತ್ರ ದಿನದಲ್ಲಿ ಇಲ್ಲಿ ಕೊಡೇಕಲ್ಲ ಒಂದು ಬಸವೇಶ್ವರ ದೇವಾಲಯದಲ್ಲಿ ನುಡಿಗಳನ್ನು ನೋಡುವಂಥ ದಿವಸ. ಆ ನುಡಿಗಳಲ್ಲಿ ಮುಂದೆ ಕಾಲಜ್ಞಾನ, ಕಂಡಜ್ಞಾನ, ನೀತಿ ಬೋಧೆ ಇರ್ತಾವು. ಇಲ್ಲಿ ಒಂದು ಕಾಲಜ್ಞಾನ ನೀತಿ ಕೂಡಿದಂಥ ವಚನ ಇವತ್ತ ಹೊಂಟದ. ಬಿರುನುಡಿಯ ಬೇಡ ಭಕ್ತರು ಕೂಡ ನರರಿನ್ನು. ಒಂದು ಯಾವ ರೀತಿಯಾಗಿ ಶರಣರು, ಭಕ್ತರು, ಸನ್ಯಾಸಿಗಳು, ಸಾಧುಗಳು ಇಂಥ ಒಂದು ಮಹಾತ್ಮರು ಇರ್ತಾರ. ಆ ಮಹಾತ್ಮರು ಕೂಡ ನೀನು ಬಿರುಸು ನುಡಿ ಆಡಿ ಅವರಿಗೆ ಅವಮಾನವನ್ನು ಮಾಡಬೇಡ. ಅವರನ್ನು ಭಕ್ತಿಯಿಂದ ಕಂಡು ಅವರ ಪಾದದಲ್ಲಿ ಒಂದು ತಲೆ ಇಟ್ಟು ನಮಸ್ಕರಿಸಿದರೆ ನಿಮಗೆ ಒಳ್ಳೆಯ ದಿನಗಳು ಬರ್ತಾವ, ಒಳ್ಳೆಯ ಕಾಲ ಬರ್ತಾವ. ಅವರನ್ನು ಹೀಯಾಳಿಸಿ ಬಿರುನುಡಿಯಿಂದ ನುಡಿದ್ರೆ ನಿನಗೆ ಕೇಡುಗಾಲ ಬರ್ತದೆ ಅಂತೇಳಿ ಈ ಒಂದು ವಚನವು ಹೊರಡುವಂಥದ್ದಾಗ್ಯದ. ತರ್ಕವಿಟ್ಟು ತಂದುಕೊಳ್ಳಬೇಡ ಕೇಡುಗಳ, ಮೂರ್ಖದಲ್ಲಿ ಮೋತುತ್ತಿದೆಯೋ ವಿಗಡದ ಶರಣರು ಅಗಣಿತರು ಇಳಿದಾರು ಬುಗಿ ಮುಗಿಯ ತನಕ ನಿಂದಾರೆ. ಶರಣರು ಕಾಲ ಕಾಲಕ್ಕೆ ಒಂದು ಸಾವಿರ ವರ್ಷ ಐನೂರು ವರ್ಷ ಆದಾಗ ಯಾವ ರೀತಿ ಯದಾಯದ ಧರ್ಮಸ್ಯ ಗ್ಲಾನಿರ್ಭವತಿ ಅಂತೇಳಿ ಕೃಷ್ಣ ಹೇಳ್ಯಾನ. ಯಾವಾಗ ಧರ್ಮ ಅಧೋಗತಿಗೆ ಬರ್ತದ ಆವಾಗ ಒಂದು ಭಗವಂತ ಹುಟ್ಟಿ ಬರ್ತಾನಂತೆ ಕೃಷ್ಣ ಹೇಳ್ಯಾನ. ಅದೇ ರೀತಿಯಾಗಿ ಶರಣರು ಐನೂರು ವರ್ಷ ಸಾವಿರ ವರ್ಷಕ್ಕೊಮ್ಮೆ ಬಂದು ಇಲ್ಲಿ ಏನು ಜನರಲ್ಲಿ ಅತ್ಯಂತ ಕಲ್ಮಶ ಒಂದು ಒಂದು ಅನಾಚಾರ ಅತ್ಯಾಚಾರಗಳೇನಿರ್ತಾವ ಅವುಗಳನ್ನು ಒಂದು ನೀವು ವಿರೋಧ ಮಾಡಲಿಕ್ಕೆ ಜ್ಞಾನ ಯೋಗದಿಂದ ಭಕ್ತಿ ಯೋಗದಿಂದ ಅವರಿಗೆ ಮುಕ್ತಿ ಪಥ ಹೋಗುವಂಥ ಒಂದು ಅನೇಕ ಪ್ರವಚನಗಳ ಮೂಲಕ ಅವರ ಒಂದು ದಿವ್ಯ ಶಕ್ತಿಯ ಮೂಲಕ ಜನರನ್ನು ಸುಧಾರಿಸಲಿಕ್ಕೆ ಒಂದು ಕಾಲ ಕಾಲಕ್ಕೆ ಶರಣರು ಇಳಿದು ಭೂಲೋಕಕ್ಕೆ ಬರ್ತಾರ. ಆ ಶರಣರಿಗೆ ನೀವು ಅತ್ಯಂತ ಮಹತ್ವ ಕೊಟ್ಟು ಭಕ್ತಿಯಿಂದ ನಡೆದಿದ್ದಾದ್ರೆ ನಿಮ್ಗೆ ಸುಖ ಆಗ್ತದೆ ಅಂತೇಳಿ ಈ ಒಂದು ವಚನದಲ್ಲಿ ಹೇಳುವಂಥವ್ರ ಅಕ್ಕಾರ. ಅಗಣಿತರು ಇಳಿದಾರೋ ಬುಗಿ ಮುಗಿಯ ದಿನಕ್ಕೆ ತಗರು ತಾಕದಂತೆ ಜಗವನ್ನೆಲ್ಲ ಅಳಿದಾರೋ, ಬುಗಿ ಬುಗಿನೇ ಪರುಷ ಬಿಟ್ಟಾರೋ ತೊಗದಂತೆ ಮಾಡ್ಯಾರು ತಮ್ಮ ಗರಡಿಯೊಳಗೆ. ಯಾವ ರೀತಿ ಒಂದು ಗರಡಿಯೊಳಗೆ ಕುಸ್ತಿಪಟುಗಳನ್ನು ತಯಾರು ಮಾಡ್ತಾರೋ ಆ ರೀತಿ ಶರಣರು ಸಂತರು ನಾಡಿನಲ್ಲಿ ಕಾಲ ಕಾಲಕ್ಕೆ ಇಳಿದು ಅನೇಕ ತಮ್ಮ ಯಾವ ರೀತಿ ಭಕ್ತರಿರ್ತಾರೋ ಭಕ್ತರಿಗೆ ಅವರು ಆ ಗರಡಿಯೊಳಗೆ ಯಾವ ರೀತಿ ಕುಸ್ತಿಪಟು ತಯಾರಕ್ಕನ ಅಂತ ಒಂದು ತಮ್ಮ ಶರಣರನ್ನು ತಯಾರು ಮಾಡ್ತಾರಂತ ಹೇಳುವಂಥವ್ರಕ್ಕನ. ಗಗನ ಮುಚ್ಚಾರೋ ಮತ್ಯಾರೋ ಅಗಲುತ್ತ ಕಾಣಿಸುತ್ತಾರೆ ಕಣ್ಣಿಗೆ, ಒಂದು ಯುಗ ನಡೆದಾರೋ ಬಂದಾರೆ ಅಂತು ಇಂತು ಎಂಬ ಬರವು ಸಂತತಿಯತಲ್ಲ ತಂತ್ರಿಕ ತಂದ ಸೂತ್ರವನು ಕೊಂತವಾಗಿದೆ ಚೋಡಿತನದಿ ಹಿಡಿದವರೆಲ್ಲ ಹಂತು ಹೋಗುವರು ಮುಂದೆ ನೋಡಿ. ಯಾವ ರೀತಿ ಗರಡಿಯೊಳಗೆ ಒಂದು ಕುಸ್ತಿಪಟುವನ್ನು ತಯಾರು ಮಾಡ್ತಾರೋ ಆ ರೀತಿ ಶರಣರು ಬಂದು ಅನೇಕ ಭಕ್ತರನ್ನು ತಯಾರು ಮಾಡಿ ಸದಾಕಾಲ ಶಿವನಾಮ ಬಸವನಾಮ ಒಂದು ದೇವರ ನಾಮದಿಂದ ಅವರನ್ನು ಪುನೀತರು ಮಾಡಿ ಮುಕ್ತಿ ಪಥಕ್ಕೆ ಒಯ್ತಾರ. ಯಾವ ರೀತಿ ಶಿವನೆನ್ನದ ನಾಲಿಗೆ ಶಿವಸ್ತೋತ್ರಂ ಕೇಳದ ಕರ್ಣ, ಶಿವನ ನಿರೀಕ್ಷಿಸಿ ನೋಡದ ಕರ್ಣ, ಶಿವನ ಮನದೊಳಗೆ ನೆನೆಯದ ಒಂದು ಶಿವಾಲಯಕ್ಕೆ ನಡೆಯದ ಅಪವಾದ ಬದ್ಧ ಭವಿ ಅಂದ ಶ್ರೀ ನಂದಿ ಶಿವೋದ್ಭವ ಅಂತ ಯಾವ ರೀತಿ ನಂದಿ ಆಗಮನದೊಳಗೆ ಹೇಗ್ಯಾರೋ ಆ ರೀತಿ ಈಗ ನಾವು ಸದಾಕಾಲ ನಮ್ಮ ದೇವರ ಮನೆ ದೇವರನ್ನಾಗಲಿ ಅಥವಾ ಬಸವಣ್ಣಾಗಲಿ ಶಿವನಾಗಲಿ ಒಂದು ಸದಾಕಾಲ ನೆನವು ಮಾಡೋದ್ರಿಂದ ನಮ್ಮ ಬಂದಂಥ ದುರಿತಾದಿಗಳು ಎಲ್ಲವೂ ನಿವಾರಣೆ ಆಗ್ತದ. ಆ ರೀತಿ ಅದೇ ರೀತಿಯಾಗಿ ಇವತ್ತಿನ ಒಂದು ಪುಣ್ಯ ದಿನ, ಆ ಪುಣ್ಯ ದಿನದಲ್ಲಿ ಸದಾಕಾಲ ನಾವು ಶಿವನನ್ನ ಬೆಳಗ ರಾತ್ರಿ ಬೆಳಗಿನ ಜಾಗರಣೆಯಲ್ಲಿ ಶಿವನಾಮವನ್ನು ಪಠಿಸಿದ್ದೇ ಆದರೆ ಒಂದು ವಿಶೇಷವಾದ ಶಕ್ತಿ ಬರ್ತದ, ಭಕ್ತಿ ಬರ್ತದ, ಅದರಿಂದ ಮುಕ್ತಿ ಆಗದಂತ ಹೇಳುವಂಥದ್ದು. ನೋಡಿ, ತಿಗುರಿಯಂತೆ ತಿರುಗಿ ಜಗವನ್ನೆಲ್ಲ ಕಂಡಿಯರು, ಆಗಲೇ ನಡೆಯರು ದಾರಿಗಳನ್ನು, ಅಗಲ ಪಂಚಶತ ಕೋಟಿ ಒಳಕೊಂಡಿಯರು, ಹೊಗದವರ ಮನೆಯ ಹೊಕ್ಕಿಯರು, ದಗೆಯ ಕೊಡುವರು ಧರ್ಮಿಷ್ಠರಾದವರಿಗೆಲ್ಲ ಹೊಗೆಯಂತೆ ಹೋಗಿ ಕೂಡುವರು.
ನೀ ಗುರು ಅಲ್ಲವೂ ತಮ್ಮ ಹಾದಿ ಸರ್ವಕ್ಕೆ ಡೊಂಕು. ಬಗೆಯರು ಭೂಮಿಯೊಳಗೆ ಹರು. ಕೋಲು ಸಾಧನೆ ಹಿಡಿದು ಮೇಲು ಗಂಡಿ ಹರಿವರು, ಕೀಲು ಕಂಡಿಹರು ಕಿರುದಿನೊಳು. ಕಾಲ ಕಾಲಕ್ಕೆ ಸಾಧನೆ ಅಂತಂತೆ ಕಂಡಿಹರು, ನೂಳೆ ನೂಲೆಳೆ ಜಾಡಿದು ನಡೆಯುವರು. ಮಾತೆ ಎಂಬುದು ಕೊರಳ ಮಂತ್ರವನ್ನು ಹಾಕಿಯರು, ತೇಲಾಡುತ್ತಿಹರು ತಿಳಿವಿನಲಿ. ಸಾಲದಿದ್ದರೆ ಮುಳುಗಿ ತೆಗೆದರು ಸ್ವಯಗಳನ್ನು, ಲೀಲ ವಿನೋದದೊಳಗಿಹರು. ಈಗ ಹೊಂಟಿತ್ತು.
ಈಗ ಎರಡು ಮೂರು ವರ್ಷದ ಹಿಂದೆ.